ಒಳ್ಳೆ ಪುಸ್ತಕವನ್ನು, ಒಳ್ಳೆ ಪುಸ್ತಕವನ್ನು ಒಳಗೊಂದು ತಪ್ಪಾದ ಪುಟವ ಕಂಡು, ಒಳ್ಳೆ ಪುಸ್ತಕವನ್ನು ಒಳಗೊಂದು ತಪ್ಪಾದ ಪುಟವ ಕಂಡು, ಧೀರ ತಮ್ಮನ ಬಾಳ ಒಳಗಿರುವ ಬಂಧಗಳು ಉಳಿದೆಲ್ಲ ಪುಟದಲ್ಲಿ ಇಗುದು ಎಂದು, ಉಳಿದೆಲ್ಲ ಪುಟದಲ್ಲಿ ಇಗುದು ಎಂದು. ಕುಳಿತುಕೊಂಡಿರಬೇಡ ಕಳೆದು ದುಡಿಯದೆ ನಿತ್ಯ, ಕುಳಿತುಕೊಂಡಿರಬೇಡ ಕಳೆದು ದುಡಿಯದೆ ನಿತ್ಯ, ಒಳಗಿರಲು ತಾಕತ್ತು ಯೌವನದಲ್ಲಿ. ಧೀರ ತಮ್ಮನು ಮುಂದೆ ಇಳಿವಯಸ್ಸು ಬಂದಾಗ ಉಳಿಯ ಬಯಸನು ಬೇಡಿ ಬದುಕುತ್ತಲೇ, ಉಳಿಯ ಬಯಸನು ಬೇಡಿ ಬದುಕುತ್ತಲೇ. ಒಳ್ಳೆ ಪುಸ್ತಕವನ್ನು ಒಳಗೊಂದು ತಪ್ಪಾದ ಪುಟವ ಕಂಡು, ಒಳಗೊಂದು ತಪ್ಪಾದ ಪುಟವ ಕಂಡು.